Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇವತ್ತು ನಾನು ದೀಪಾವಳಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು Saree ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಸೊ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ನಾನು ನಿಮ್ಮ ಜೊತೆ ಈ ಒಂದು Saree ಕಲೆಕ್ಷನ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಒಂದೊಂದಾಗೆ ಕಲೆಕ್ಷನ್ಸ್ ನೋಡ್ತಾ ಹೋಗೋಣ. ಹಾಗೆಯೇ ಲಾಸ್ಟ್ ಟೈಮ್ ನಾನು ಏನು Saree ಕಲೆಕ್ಷನ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ತುಂಬ ಜನ ಆರ್ಡರ್ ಮಾಡಿಕೊಂಡು ಒಳ್ಳೆ ರಿವ್ಯೂಸ್ನ ಕೊಟ್ಟಿದ್ದೀರಾ. So thank you so much ನಿಮ್ಮೆಲ್ಲರಿಗೂ ಕೂಡ. ಹಾಗೆಯೇ ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಒಂದಷ್ಟು ಕಲರ್ಸ್ನೆಲ್ಲ ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಕೇಳಿದ್ದೀರಾ, ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಖಂಡಿತವಾಗ್ಲೂ ರೀಸ್ಟಾಕ್ ಮಾಡಿದಾಗ ಖಂಡಿತ ನಿಮ್ಮ ಜೊತೆ ಇನ್ನೊಂದ್ಸಲಿ ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇನ್ಸ್ಟಾಗ್ರಾಮಲ್ಲೂ ಕೂಡ ಅಷ್ಟೇ ಒಂದಷ್ಟು Saree ಕಲೆಕ್ಷನ್ಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ತುಂಬ ಜನ ಅಲ್ಲಿಂದನೂ ಕೂಡ ಆರ್ಡರ್ ಮಾಡ್ಕೊಂಡಿದ್ದೀರಾ. ಸೊ ನನಗೆ ನಿಜ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ನಷ್ಟು ಒಂದೊಳ್ಳೆ ಕಲೆಕ್ಷನ್ಸ್ನ ತೊಗೊಂಡು ಬಂದಿದ್ದೀನಿ, ತುಂಬ ಅಫೋರ್ಡಬಲ್ ರೇಂಜಲ್ಲೇ. ಸೊ ಬನ್ನಿ ಈಗ ಒಂದೊಂದಾಗೆ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ. ಈ ಸಲ ಬಂದಿರೋ ಎಲ್ಲ ಕಲೆಕ್ಷನ್ಸು ಕೂಡ ತುಂಬಾ ಚೆನ್ನಾಗಿದೆ, ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ದಿದ್ದು ಏನು ಅಂತ ಅಂದರೆ ಕ್ರೇಪ್ ಮೆಟೀರಿಯಲ್ ಅಲ್ಲಿ ತೊಗೊಂಡು ಬನ್ನಿ ಸ್ಯಾರೀಸ್ನೆಲ್ಲ ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ಒಂದಷ್ಟು ಕಲೆಕ್ಷನ್ಸ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಬನ್ನಿ ಈಗ ಒಂದೊಂದಾಗೆ ನೋಡ್ತಾ ಹೋಗೋಣ. ಸೊ ಫಸ್ಟ್ Saree ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಮೆಜಂತಾ ಪಿಂಕಿಗೆ ನೇವಿ ಬ್ಲೂ ಬಾರ್ಡರ್ ಇರುವಂತಹ Saree ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಸ್ಯಾರಿನ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಆಲ್ ಓವರ್ ಇದೇ ರೀತಿಯಾಗಿನೇ ವೀವಿಂಗ್ ಅಲ್ಲಿ ಬರುತ್ತೆ. ಸೊ ಹತ್ರದಿಂದಾನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ Saree ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಸೊ ಕೆಳಗಡೆ ಬಂದ್ರೆ ನೇವಿ ಬ್ಲೂ ಬಾರ್ಡರ್ ಬರ್ತಾ ಇದೆ, ಹಾಗೇನೆ ಮೇಲ್ಗಡೆ ನಿಮ್ಗೆ ಬರೀ ಗೋಲ್ಡ್ ಜರಿ ವೀವಿಂಗ್ ಬರ್ತಾ ಇದೆ. ಸೊ ಓಪನ್ ಮಾಡಿ ತೋರಿಸ್ತೀನಿ. Saree ಡ್ರೇಪ್ ಮಾಡೋದಕ್ಕೂ ಕೂಡ ನಿಮ್ಗೆ ಕಷ್ಟ ಆಗೋದಿಲ್ಲ. ಸೊ ನೆರಿಗೆ ಅಂತೂ ತುಂಬಾನೇ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಸೊ ಇದು ಬಂದ್ಬಿಟ್ಟು ಪಲ್ಲು ಪಾರ್ಟ್ ಈ ರೀತಿಯಾಗಿ ಬರ್ತಾ ಇದೆ. ನಿಮ್ಗೆ ಸೇಮ್ ಬಾರ್ಡರ್ ಯಾವ ಕಲರ್ ಬರ್ತಾ ಇದೆ ಅದೇ ಕಲರೇನೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಅಲ್ಲಿ ಬುಟ್ಟ ಬುಟ್ಟ ಡಿಸೈನ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಆಲ್ ಓವರ್ Saree ನೀವು ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿಯಾಗಿ ಇದೆ. ಸೊ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. Saree ಕೂಡ ಅಷ್ಟೇ ಸಾಫ್ಟ್ ಮೆಟೀರಿಯಲ್ ಆಗಿರುತ್ತೆ. ಆಲ್ ಓವರ್ Saree ಇದೇ ರೀತಿಯಾಗಿ ನಿಮಗೆ ಗೋಲ್ಡ್ ಜರಿ ವೀವಿಂಗ್ ಬಂದಿರೋದ್ರಿಂದ ಲುಕ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ Saree ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು. ಮೇಯ್ನ್ ಆಗಿ ಪಿಂಕ್ಗೆ ನೇವಿ ಬ್ಲೂ ಕಲರ್ ಬಾರ್ಡರ್ ಇರುವಂತಹ ಸ್ಯಾರಿನೇ ತುಂಬಾ ಆರ್ಡರ್ ಪ್ಲೇಸ್ ಆಗ್ತದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ ಒಂದು Saree ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಆಲ್ ಓವರ್ ನಿಮಗೆ Saree ಇದೇ ರೀತಿಯಾಗಿ ಜರಿ ವೀವಿಂಗ್ ಬಂದಿರೋದ್ರಿಂದ ಲುಕ್ ವೈಸ್ ಅಂತೂ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಒಂದು Saree ನೀವು ಏನಾದರೂ ಬುಕ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ Saree ಬಂದು ರೆಡ್ಡಿಗೆ ನಿಮಗೆ ಇಲ್ಲಿ ಬ್ರೌನ್ ಬಾರ್ಡರ್ ಬರ್ತಾ ಇದೆ. ಆಲ್ಮೋಸ್ಟ್ ಇದು ಬ್ರೌನ್ ಅಂತಾನೂ ಹೇಳ್ಬೋದು, ಹಾಗೇನೆ ಮೆರೂನ್ ಅಂತಾನೂ ಕೂಡ ಹೇಳ್ಬೋದು. ಸೊ ಎರಡು ಕಲರ್ ಕಾಂಬಿನೇಷನ್ ಮಿಕ್ಸ್ ಆಗಿ ನಮಗೆ ಈ ಒಂದು ಬಾರ್ಡರ್ ಬಂದಿದೆ ಅಂತ ಹೇಳ್ಬೋದು. ಸೊ ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ Saree. ಸೊ ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಲುಕ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದು ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಸೆರ್ಗು ಪಾರ್ಟ್, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮ್ಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಕ್ವಾಲಿಟಿ ಅಂತೂ ಸ್ಯಾರಿದು. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ರಾಯಲ್ ಬ್ಲೂಗೆ ನಮಗೆ ಇಲ್ಲಿ ಲೈಟ್ ಬ್ಲೂ ಕಲರ್ ಬಾರ್ಡರ್ ಬರ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಒಂದು ಸ್ಯಾರಿನೂ ಕೂಡ. ಸೊ ಆಲ್ ಓವರ್ Saree ಬಂದ್ಬಿಟ್ಟು ಇಲ್ಲಿ ಸಿಲ್ವರ್ ಜರಿನಲ್ಲಿ ನಿಮಗೆ ವೀವಿಂಗ್ ಬರ್ತಾ ಇದೆ. ಸೊ ಬಾರ್ಡರ್ ಅಂತೂ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತ ಹೇಳ್ಬೋದು ಈ ಒಂದು ಸ್ಯಾರಿನಲ್ಲಿ. ಸೊ ಪಲ್ಲು ಪಾರ್ಟ್ ನೋಡಿದ್ರೆ ಸೇಮ್ ಬಾರ್ಡರ್ ಯಾವ ಕಲರ್ ಇದೆ ಅದೇ ಕಲರ್ ಕಾಂಬಿನೇಷನ್ ನಮಗೆ ಇಲ್ಲಿ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲಾ ಕಲರ್ ಕಾಂಬಿನೇಷನ್ಗಿಂತ ನೇವಿ ಬ್ಲೂಗೆ, ರಾಯಲ್ ಬ್ಲೂಗೆ ಜಾಸ್ತಿ ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಯೆಲ್ಲೋಗೆ ನಿಮಗೆ ಇಲ್ಲಿ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಇದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು Saree. ಸೊ ಈ ಒಂದು ಪ್ಯಾಟರ್ನ್ ಅಲ್ಲಿ ಒಂದಕ್ಕಿಂತ ಒಂದು ಕಲರ್ಸ್ ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ಆಲ್ ಓವರ್ Saree ನಿಮ್ಗೆ ಇದೇ ರೀತಿಯಾಗಿ ಜರಿ ವೀವಿಂಗ್ ಬರ್ತಾ ಇದೆ. ಬಾಟಲ್ ಗ್ರೀನ್ ಕಲರ್ ಕೊಟ್ಟಿರೋದ್ರಿಂದ Saree ಅಂತೂ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಪಲ್ಲು ಪಾರ್ಟ್ ನೋಡ್ತಾ ಇದೀರಲ್ಲ ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು ತುಂಬಾನೇ ಗ್ರ್ಯಾಂಡ್ ಆಗಿ ವೀವಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೇಮ್ ಕಲರ್ ಕಾಂಬಿನೇಷನ್ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ Saree ರನ್ನಿಂಗ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ Saree ಬಂದು ಪ್ಯಾರೆಟ್ ಗ್ರೀನ್ ಕಲರಿಗೆ ನಮಗೆ ಇಲ್ಲಿ ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಬರ್ತಾ ಇದೆ. ಸೊ ಈ ಒಂದು ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದೆಲ್ಲಾನು ಕೂಡ ರೇರ್ ಕಲರ್ ಕಾಂಬಿನೇಷನ್. ಹಾಗೇನೆ ಇದ್ರ ಮೇಲೆ ಏನು ಗೋಲ್ಡ್ ಜರಿ ವೀವಿಂಗ್ ಬಂದಿದೆ, ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಸ್ಯಾರಿನ ಕೂಡ ಓಪನ್ ಮಾಡಿ ನೋಡ್ಬೇಕು ಅಂತ ಅಂದ್ರೆ ಪಲ್ಲು ಪಾರ್ಟ್ ಈ ರೀತಿಯಾಗಿ ಬರ್ತಾ ಇದೆ ನೋಡ್ಬೋದು. ಸೊ ಗ್ರೀನ್ ಮೇಲೆ ಅದರಲ್ಲೂ ಬಾಟಲ್ ಗ್ರೀನ್ ಕಲರ್ ಬಂದಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇದೆಲ್ಲಾನು ಬಂದ್ಬಿಟ್ಟು ರೇರ್ ಕಲರ್ ಕಾಂಬಿನೇಷನ್ ಆಗಿರೋದ್ರಿಂದ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕು, ಇಲ್ಲಾಂತಂದ್ರೆ ಬುಕ್ ಆಗ್ಬಿಡುತ್ತೆ. ಅದಾದ್ಮೇಲೆ ಮತ್ತೆ ನೀವು ಕೇಳಿದ್ರೆ ಮತ್ತೆ ರೀಸ್ಟಾಕ್ ಮಾಡಿಸ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ. ಸೊ ಬೇಕು ಅಂತಂದ್ರೆ Saree ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ ಬೇಗ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಗ್ರೀನಿಗೆ ನಿಮಗೆ ಇಲ್ಲಿ ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಆಲ್ಮೋಸ್ಟ್ ಗ್ರೀನ್ ಅಲ್ಲಿ ತುಂಬಾ ವೆರೈಟೀಸ್ ಆಫ್ ಗ್ರೀನ್ ಕೂಡ ಬರುತ್ತೆ. ಸೊ ಅದರೊಳಗೆ ನಮಗೆ ಈ ಒಂದು ಗ್ರೀನ್ ಕೂಡ ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಯಾವ ಕಲರ್ ನೋಡ್ತಾ ಇದೀರಲ್ಲ ಬಾರ್ಡರ್, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ, ಹಾಗೆಯೇ ಸೆರ್ಗು ಪಾರ್ಟ್ ಕೂಡ ಬರ್ತಾ ಇದೆ. ಸೊ ಸೆರ್ಗಂತೂ ಎಲ್ಲಾ ಸ್ಯಾರೀಸಲ್ಲೂ ಕೂಡ ನೀವು ನೋಡ್ತಾ ಇದೀರಲ್ವಾ, ಇವಾಗ ಏನ್ ಪ್ಯಾಟರ್ನ್ ತೋರಿಸುತ್ತೆ ಅದರೊಳಗೆ ಎಲ್ಲಾನು ಕೂಡ ತುಂಬಾನೇ ಹೈಲೈಟ್ ಆಗಿ ನಿಮಗೆ ಸೆರ್ಗು ಪಾರ್ಟ್ ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು. ತುಂಬ ನೆಕ್ಸ್ಟ್ Saree ಬಂದ್ಬಿಟ್ಟು ನೇವಿ ಬ್ಲೂಗೆ ನಿಮಗೆ ಇಲ್ಲಿ ಪಿಂಕ್ ಕಲರ್ ಬಾರ್ಡರ್ ಬರ್ತಾ ಇದೆ. ಸೊ ನನ್ನ ಹತ್ರ ಅಂತೂ ಜಾಸ್ತಿ ಸೇಲ್ ಆಗ್ತಾ ಇರುವಂತಹ ಕಲರ್ಸ್ ಅಂತ ಅಂದ್ರೆ ನೇವಿ ಬ್ಲೂಗೆ ಪಿಂಕ್ ಕಲರ್ ಬಾರ್ಡರ್ ಇರುವಂತಹ ಸ್ಯಾರಿನೇನೆ. ಸೊ ಈ ಒಂದು ಸ್ಯಾರಿನೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಆಲ್ ಓವರ್ Saree ಇದೇ ರೀತಿಯಾಗಿ ಗೋಲ್ಡ್ ಜರಿ ವೀವಿಂಗ್ ಬಂದಿರೋದ್ರಿಂದ ಉಟ್ಕೊಂಡಾಗ ಅಂತೂ ತುಂಬಾನೇ ಪ್ರಿಟಿಯಾಗಿ ಕಾಣಿಸ್ತೀರಾ. ಸೊ ತುಂಬಾನೇ ಗ್ರ್ಯಾಂಡ್ ಆಗಿ ಇದೆ ಈ ಒಂದು Saree. ಸೊ ಪಲ್ಲು ಪಾರ್ಟ್ ನೋಡ್ತಾ ಇದ್ದೀರಾ ಅಲ್ವಾ, ಪಿಂಕ್ ಕಲರ್ ಅಲ್ಲಿ ನಿಮಗೆ ಪಲ್ಲು ಪಾರ್ಟ್ ಬರ್ತಾ ಇದೆ. ಸೊ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ರನ್ನಿಂಗ್ ಅಲ್ಲಿ ಬ್ಲೌಸ್ ಪೀಸ್ ಇರುತ್ತೆ. ಸೊ ಈ ಒಂದು ಸ್ಯಾರಿನ ನೀವು ಕೂಡ ಬುಕ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ನಂಬರಿಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಲೈಟ್ ಗ್ರೀನ್ ಕಲರಿಗೆ ನಮಗೆ ಇಲ್ಲಿ ಪರ್ಪಲ್ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಲೈಟ್ ಕಲರಿಗೆ ಕಾಂಟ್ರಾಸ್ಟ್ ಆಗಿ ಡಾರ್ಕ್ ಕಲರ್ ಬಂದ್ರೆ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ Saree ಕೂಡ. ಸೊ ಇದರಲ್ಲೂ ಕೂಡ ಅಷ್ಟೇ ತುಂಬಾನೇ ವೆರೈಟೀಸ್ ಆಫ್ ಕಲರ್ಸ್ ಬರುತ್ತೆ. ಸೊ ಒಂದೊಂದಕ್ಕಿಂತ ಒಂದೊಂದು ಗ್ರೀನ್ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಎಲ್ಲಾ ಗ್ರೀನು ಕೂಡ ಸಿಮಿಲರ್ ಆಗೇನೆ ಇರಲ್ಲ, ಒಂದಕ್ಕಿಂತ ಒಂದು ಸ್ವಲ್ಪ ಲೈಟ್ ಆಗಿ ಕೂಡ ಇರುತ್ತೆ, ಶೇಡ್ ಅಲ್ಲಿ ಡಿಫ್ರೆನ್ಸ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಗ್ರೀನಿಗೆ ನೀವೇನ್ ನೋಡ್ತಾ ಇದ್ದೀರಾ ಅಲ್ಲ, ಈ ರೀತಿಯಾಗಿ ಪಲ್ಲು ಪಾರ್ಟ್ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ Saree ಪಲ್ಲು ಅಂತೂ ನೀವು ನೋಡ್ತಾ ಇದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಗ್ರೀನ್ ಸ್ಯಾರಿಗೆ ನಮಗೆ ಇಲ್ಲಿ ಈ ರೀತಿಯಾಗಿ ಪರ್ಪಲ್ ಬಾರ್ಡರ್ ಬರ್ತಾ ಇರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. Saree ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಬಾಟಲ್ ಗ್ರೀನ್ ಕಲರಿಗೆ ರೆಡ್ ಬಾರ್ಡರ್ ಬರ್ತಾ ಇದೆ. ಸೊ ಇದಂತೂ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಇರುತ್ತೆ ಈ ಒಂದು ಕಲರ್. ಸೊ Saree ಅಂತೂ ತುಂಬಾನೇ ಚೆನ್ನಾಗಿದೆ. ಆಲ್ ಓವರ್ ಸ್ಯಾರಿನಲ್ಲಿ ನಿಮ್ಗೆ ಇದೇ ರೀತಿಯಾಗಿ ಗೋಲ್ಡ್ ಜರಿ ವೀವಿಂಗ್ ಬಂದಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಉಟ್ಕೊಂಡಾಗ ಕೂಡ ಅಷ್ಟೇ ತುಂಬಾನೇ ಪ್ರಿಟಿಯಾಗಿ ಕಾಣಿಸ್ತೀರಾ. ಅದರಲ್ಲೂ ಕೂಡ ಈ ಒಂದು ಸ್ಯಾರಿನಲ್ಲಿ ಏನ್ ಜರಿ ವರ್ಕ್ ಬಂದಿದೆ ಅಲ್ವಾ, ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ಪಲ್ಲು ಪಾರ್ಟ್ ನೋಡ್ತಾ ಇದ್ದೀರಲ್ಲ, ರೆಡ್ ಕಲರ್ ಅಲ್ಲಿ ನಮ್ಗೆ ಈ ರೀತಿ ಗ್ರ್ಯಾಂಡ್ ಆಗಿರುವಂತಹ ಪಲ್ಲು ಪಾರ್ಟ್ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಆಲ್ ಓವರ್ ಬ್ಲೌಸ್ ಡಿಸೈನ್ ಯಾವ ರೀತಿ ಇದೆ ಅಂತ ಅಂದ್ರೆ ಅಲ್ಲಲ್ಲಿ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೀವು ಸ್ಟಿಚ್ ಮಾಡಿಸ್ಕೊಂಡಾಗ ಕೂಡ. ಸೊ ನನಗಂತೂ ಈ Saree ಕಲರ್ ತುಂಬಾನೇ ಇಷ್ಟ ಆಯ್ತು. ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ಈ ಕಲರ್ ಕಾಂಬಿನೇಷನ್ ಏನಿದೆ ಇದು ಬಂದ್ಬಿಟ್ಟು ಫೇವ್ರೆಟ್ ಕಲರ್ ಕಾಂಬಿನೇಷನ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆ ಈ Saree ಬೇಕಲ್ವಾ ಬೇಗನೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಆಲ್ಮೋಸ್ಟ್ ಆಲ್ ನಾನು ಯಾವಾಗೆಲ್ಲ ಗ್ರೀನ್ ಸ್ಯಾರಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಆವಾಗೆಲ್ಲ ಬೇಗನೆ ಬುಕ್ ಆಗೋಗ್ಬಿಡುತ್ತೆ. ನಿಮ್ಗೇನಾದ್ರೂ ಈ ಕಲರ್ ಕಾಂಬಿನೇಷನ್ ಬೇಕು ಅಂತಂದ್ರೆ ಬೇಗನೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಟೀಲ್ ಬ್ಲೂ ಕಲರಿಗೆ ನೇವಿ ಬ್ಲೂ ಬಾರ್ಡರ್ ಬರ್ತಾ ಇದೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ರೇರ್ ಕಲರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ಫಾಸ್ಟ್ ಮೂವಿಂಗ್ ಕಲರ್ಸ್ ಅಂತಾನೆ ಹೇಳ್ಬೋದು. ಸೊ ಟೀಲ್ ಬ್ಲೂಗೆ ನೇವಿ ಬ್ಲೂ ಕಲರ್ ಏನ್ ಬಾರ್ಡರ್ ಬರ್ತಾ ಇದೆ Saree ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ವೇರ್ ಮಾಡಿದಾಗ ಕೂಡ. ಸೊ ಪಲ್ಲು ಪಾರ್ಟ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿದೆ ಅಂತ. ಆಲ್ ಓವರ್ Saree ನಿಮಗೆ ಇದೇ ಟೀಲ್ ಬ್ಲೂ ಮೇಲೆ ಗೋಲ್ಡ್ ಜರಿ ವೀವಿಂಗ್ ಬಂದಿರುತ್ತೆ. ಹಾಗೇನೆ ಬಾರ್ಡರ್ ನೋಡ್ತಾ ಇದ್ದೀರಲ್ಲ navy blue colour, same colour combination ಅಲ್ಲೇನೆ ನಿಮಗೆ ಇಲ್ಲಿ ಪಲ್ಲು ಪಾರ್ಟ್ ಕೂಡ ಬರ್ತದೆ. ಹಾಗೇನೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಗೋಲ್ಡ್ ಜರಿ ಬುಟ್ಟನಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ Saree ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಈ ಕಲರ್ ಕಾಂಬಿನೇಷನ್ ನೀವು ಉಟ್ಕೊಂಡ್ರಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತೀರಾ. ಸೊ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸ್ಆಪ್ ನಂಬರ್ಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಫಸ್ಟ್ ಪ್ಯಾಟರ್ನ್ ಸ್ಯಾರೀಸ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ 10 ಕಲರ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಎಲ್ಲ ಕಲರ್ಸ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಬನ್ನಿ ಇವಾಗ ಸೆಕೆಂಡ್ ಪ್ಯಾಟರ್ನಿಗೆ ಹೋಗೋಣ. ನೆಕ್ಸ್ಟ್ ಸೆಕೆಂಡ್ ಪ್ಯಾಟರ್ನ್ ಸ್ಯಾರೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Saree ಮೆಟೀರಿಯಲ್ ಬಂದ್ಬಿಟ್ಟು ಕ್ರೇಪ್ ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ. ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಯಾರು ಕೂಡ ಈ ಒಂದು ಸ್ಯಾರಿನ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಆಲ್ ಓವರ್ Saree ನೀವೇನು ನೋಡ್ತಾ ಇದ್ದೀರಲ್ವಾ, ಇದೇ ರೀತಿಯಾಗೇನೆ ನಿಮಗೆ ಗೋಲ್ಡ್ ಜರಿ ವೀವಿಂಗ್ ಬರ್ತಾ ಇದೆ. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಸೊ ಕೆಳಗಡೆ ನೀವೇನು ನೋಡ್ತಾ ಇದ್ದೀರಾ ಬಾರ್ಡರ್ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಮೇಲ್ಗಡೆನೂ ಕೂಡ ಬಾರ್ಡರ್ ಬರ್ತಾ ಇದೆ. ಹಾಗೇನೆ ಸೇಮ್ ಲೆಂತ್ ಅಲ್ಲಿ ನಿಮಗೆ ಬಾರ್ಡರ್ ಡಿಸೈನ್ ಕೂಡ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೇನೆ ಸ್ಯಾರಿನ ವೇರ್ ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತೀರಾ. ಸೊ ಈ ಒಂದು ಕಲರ್ ಕಾಂಬಿನೇಷನ್ ಅಂತೂ ಯಾರ ಮೈ ಮೇಲೆ ಚೆನ್ನಾಗಿ ಕಾಣಲ್ಲ ಹೇಳಿ, ಎಲ್ಲಾರ ಮೈ ಮೇಲೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ಆಲ್ ಓವರ್ Saree ನಿಮಗೆ ಇದೇ ರೀತಿಯಾಗೇನೆ ಗೋಲ್ಡ್ ಜರಿ ವೀವಿಂಗ್ ಬರ್ತಾ ಇದೆ ಹಾರಿಸಾಂಟಲ್ ಲೈನ್ ಅಲ್ಲಿ. ಹಾಗೇನೆ ಇವಾಗ ನೀವೇನ್ ನೋಡ್ತಾ ಇದ್ದೀರಾ ಇದು ಬಂದ್ಬಿಟ್ಟು ಪಲ್ಲು ಪಾರ್ಟ್ ಆಗಿರುತ್ತೆ. ಸೊ ಸ್ಯಾರಿನ ಡ್ರೇಪ್ ಮಾಡಿ ವೇರ್ ಮಾಡೋದಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು.
ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಬ್ಲೌಸ್ ಪೀಸ್ ಈ ರೀತಿಯಾಗಿ ಇದೆ. ಗ್ರೀನ್ ಕಲರ್ ಅಲ್ಲಿ ಹಾರಿಜಾಂಟಲ್ ಲೈನ್ ಅಲ್ಲಿ ನಿಮಗೆ ಈ ರೀತಿಯಾಗಿ ಗ್ರ್ಯಾಂಡ್ ಆಗಿ ಬ್ಲೌಸ್ ಬರ್ತಾ ಇದೆ. ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ರಾಯಲ್ ಬ್ಲೂಗೆ ನಿಮಗೆ ಇಲ್ಲಿ ಪಿಂಕ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಆಲ್ ಓವರ್ Saree ನಿಮಗೆ ಇದೇ ರೀತಿಯಾಗಿ ಗೋಲ್ಡ್ ಜರಿ ವೀವಿಂಗ್ ಬಂದಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ Saree ಪಲ್ಲು ಪಾರ್ಟ್ ನ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿಯಾಗಿ ಪಲ್ಲು ಪಾರ್ಟ್ ಬರ್ತಾ ಇದೆ ಪಿಂಕ್ ಕಲರ್ ಅಲ್ಲಿ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ ಹಾರಿಜಾಂಟಲ್ ಲೈನ್ ಅಲ್ಲಿ. ಸೊ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು ಈ ಒಂದು ಸ್ಯಾರಿನ ನೀವು ವೇರ್ ಮಾಡಿದಾಗ. ಸೊ ಈ ಎಲ್ಲ ಕಲರ್ ಕಾಂಬಿನೇಷನ್ಸ್ ಏನ್ ಬರುತ್ತೆ ಇದೆಲ್ಲ ರೇರ್ ಕಲರ್ ಕಾಂಬಿನೇಷನ್ಸ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಯೆಲ್ಲೋ ಕಲರಿಗೆ ನಿಮಗೆ ಇಲ್ಲಿ ಗ್ರೀನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಈ ಒಂದು ಸ್ಯಾರಿನೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾನೇ ರೇರ್ ಕಲರ್ ಕಾಂಬಿನೇಷನ್ಸ್ ಅಂತಾನೆ ಹೇಳ್ಬೋದು. ಸೊ Saree ಯಾವ ರೀತಿ ಬರ್ತಾ ಇದೆ ಅಲ್ವಾ, ಸೇಮ್ ಫುಲ್ ಹಾರಿಜಾಂಟಲ್ ಲೈನ್ ಅಲ್ಲೇನೆ ನಿಮ್ಗೆ ಆಲ್ ಓವರ್ Saree ಬರ್ತಾ ಇದೆ. ಹಾಗೇನೆ ಇದು ಬಂದ್ಬಿಟ್ಟು ಪಲ್ಲು ಪಾಟ್ ಆಗಿರುತ್ತೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಬ್ಲೂಗೆ ಪಿಂಕ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಹಾಗೇನೆ ಈ ಒಂದು ಬ್ಲೂ Saree ನೀವೇನ್ ನೋಡ್ತಾ ಇದ್ದೀರಾ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿಡಿಯೋನಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ಅದಕ್ಕಿಂತ ಡೈರೆಕ್ಟ್ ಆಗಿ ಈ ಒಂದು Saree ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಸೊ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು. ಸೊ ಪಲ್ಲು ಪಾರ್ಟ್ ಬಂದು ನಿಮಗೆ ಇಲ್ಲಿ ಪಿಂಕ್ ಕಲರ್ ಅಲ್ಲಿ ಪಲ್ಲು ಪಾರ್ಟ್ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಬಟ್ ಈ Saree ಅಂತೂ ನಿಜ ಸಖತ್ತಾಗಿದೆ ಅಂತ ಹೇಳ್ಬೋದು. ಇದನ್ನ ಯಾರು ವೇರ್ ಮಾಡ್ತೀರಾ ಅಲ್ವಾ ತುಂಬಾನೇ ಚೆನ್ನಾಗಿ ಕಾಣಿಸ್ತೀರಾ. ಸೊ ಕಲರ್ ಕಾಂಬಿನೇಷನ್ ಇಂದಾನೇ ಈ ಒಂದು Saree ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಪಿಂಕ್ಗೆ ಗ್ರೀನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತದೆ. Saree ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಗ್ರೀನ್ ಕಲರ್ ಏನ್ ಬಾರ್ಡರ್ ಬರ್ತದೆ, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಪಲ್ಲು ಪಾಟ್ ಕೂಡ ಬರ್ತದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ತುಂಬಾನೇ ಚೆನ್ನಾಗಿದೆ ಈ ಒಂದು Saree ಕಲರ್ ಕಾಂಬಿನೇಷನ್ ಕೂಡ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಬಾಟಲ್ ಗ್ರೀನ್ ಕಲರಿಗೆ ನಮಗೆ ಇಲ್ಲಿ ರೆಡ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲಾ ಪ್ಯಾಟರ್ನ್ ಅಲ್ಲಿ ಕೂಡ ಈ ಒಂದು ಕಲರ್ ಕಾಂಬಿನೇಷನ್ ಇದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇದೇ ಕಲರ್ ಜಾಸ್ತಿ ಸೇಲ್ ಆಗೋದು ಫ್ರೆಂಡ್ಸ್. ಸೊ ಎಲ್ಲಾ ಪ್ಯಾಟರ್ನ್ ಅಲ್ಲಿನೂ ಕೂಡ ಈ ಒಂದು ಕಲರ್ ಕಾಂಬಿನೇಷನ್ ಸ್ಯಾರಿನ ತಗೊಂಡ್ ಬಂದಿದ್ದೀನಿ. ಸೊ ಬಾರ್ಡರ್ ಯಾವ ರೀತಿಯಾಗಿದೆ, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಪಲ್ಲು ಪಾಟ್ ಕೂಡ ಬರ್ತಾ ಇದೆ. ಹಾಗೇನೆ ಬ್ಲೌಸ್ ಪೀಸ್ ಕೂಡ ನೋಡ್ತಾ ಇದ್ದೀರಾ ಅಲ್ವಾ, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಪೀಸ್ ಕೂಡ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸ್ಟಿಚ್ ಮಾಡಿ ವೇರ್ ಮಾಡಿದಾಗಂತೂ ತುಂಬಾನೇ ಪ್ರಿಟಿಯಾಗಿ ಕಾಣಿಸ್ತೀರಾ. ಅದರಲ್ಲೂ ಕೂಡ ಈ ಒಂದು ಕಲರ್ ಕಾಂಬಿನೇಷನ್ ಎಲ್ಲ ಹಬ್ಬಗಳಿಗೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸ್ಯಾರಿನೂ ಕೂಡ ತುಂಬಾ ವೆಯ್ಟ್ ಇದೆ, ಹಾಗೇನೆ ಲೈಟ್ ವೆಯ್ಟು ಆ ಥರದ್ದೆಲ್ಲ ಏನೂ ಇಲ್ಲ. ನೀವು ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು ಎಲ್ಲ ಹಬ್ಬಗಳಿಗೂ ಕೂಡ. ಹಾಗೇನೆ ಮದುವೆ ಫಂಕ್ಷನ್ಗಳಿಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಮಾರಂಭಗಳಿಗಾದ್ರೂ ಈ ಒಂದು ಸ್ಯಾರೀಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು.
ಸೊ ಸೆಕೆಂಡ್ ಪ್ಯಾಟರ್ನ್ ಸ್ಯಾರೀಸಲ್ಲಿ ನಿಮ್ಮ ಜೊತೆ ನಾನು 6 ಕಲರ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಯಾವುದಾದ್ರೂ ಕಲರ್ ಕಾಂಬಿನೇಷನ್ಸ್ ನಿಮಗೆ ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರ್ಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಥರ್ಡ್ ಪ್ಯಾಟರ್ನ್ ಸ್ಯಾರೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದೀಪಾವಳಿ ಹಬ್ಬಕ್ಕಂತೂ ಈ ಥರ ಎಲ್ಲ ಸ್ಯಾರೀಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲರೂ ಕೇಳ್ತಾ ಇದ್ದಿದ್ದೇನು ಅಂತ ಅಂದರೆ ಕ್ರೇಪ್ ಮೆಟೀರಿಯಲೇ ಬೇಕು, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇರುವಂತಹ ಕ್ರೇಪ್ ಮೆಟೀರಿಯಲ್ ಸ್ಯಾರೀಸ್ನ ಶೇರ್ ಮಾಡ್ಕೊಳ್ಳಿ ಅಂತ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ನಿಮಗೆ ಇಲ್ಲಿ ಪಿಂಕ್ ಕಲರ್ ಸ್ಯಾರಿಗೆ ನೇವಿ ಬ್ಲೂ ಕಲರ್ ಬಾರ್ಡರ್ ಬರ್ತಾ ಇದೆ. ಮೇಲೆ ಕೆಳಗೆ ಎರಡು ಕಡೆನೂ ಕೂಡ ನಿಮಗೆ ನೇವಿ ಬ್ಲೂ ಬಾರ್ಡರ್ ಬರ್ತಾ ಇದೆ. ಈ ರೀತಿಯಾಗಿ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು ಸ್ಯಾರಿ ಮಾತ್ರ. ಸೊ ಸ್ಯಾರಿ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಸೊ ಹಾರಿಜಾಂಟಲ್ ಲೈನ್ ಅಲ್ಲೇನೆ ಆಲ್ ಓವರ್ ಸ್ಯಾರಿ ನಿಮಗೆ ಜರಿ ವೀವಿಂಗ್ ಬರ್ತಾ ಇದೆ. ಸೊ ಇದು ಬಂದ್ಬಿಟ್ಟು ಪಲ್ಲು ಪಾರ್ಟ್ ಆಗಿರುತ್ತೆ. ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಬಾರ್ಡರ್ ಯಾವ ರೀತಿಯಾಗಿ ಬರ್ತಾ ಇದೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ, ತುಂಬಾ ಗ್ರ್ಯಾಂಡ್ ಆಗಿ. ಹಾಗೇನೆ ಇದು ಬಂದ್ಬಿಟ್ಟು blouse piece. So blouse piece ಕೂಡ ಅಷ್ಟೇ ನೋಡ್ತಾ ಇದೀರಲ್ಲ ಎಷ್ಟು ಗ್ರ್ಯಾಂಡ್ ಆಗಿ ಇದೆ ಅಂತ. ಆಲ್ ಓವರ್ ಸ್ಯಾರಿ ನಿಮ್ಗೆ ಯಾವ ರೀತಿಯಾಗಿ ಗೋಲ್ಡ್ ಜರಿ ವೀವಿಂಗ್ ಬರ್ತಾ ಇದೆ ಅದೇ ರೀತಿಯಾಗಿನೇ ನಿಮ್ಗೆ ಬ್ಲೌಸ್ ನಲ್ಲೂ ಕೂಡ ಗೋಲ್ಡ್ ಜರಿ ವೀವಿಂಗ್ ಬರ್ತಾ ಇದೆ. ಈ ರೀತಿಯಾಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ ಕೂಡ. ಸೊ ನೋಡ್ತಾ ಇದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಲರ್ ಕಾಂಬಿನೇಷನ್. ಸೊ ಪಲ್ಲು ಪಾರ್ಟ್ ಆಗಿರ್ಬೋದು, ಹಾಗೇನೆ ಬ್ಲೌಸ್ ಪೀಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಸೊ ಸೇಮ್ ನೀವೇನ್ ನೋಡ್ತಾ ಇದ್ದೀರಾ ನೇವಿ ಬ್ಲೂ ಕಲರ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರೋದ್ರಿಂದ ಸ್ಟಿಚ್ ಮಾಡಿ ವೇರ್ ಮಾಡಿದ್ರಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗಂತೂ ಸೊ ಥರ್ಡ್ ಪ್ಯಾಟರ್ನ್ ಸ್ಯಾರಿನಲ್ಲಿ ನಾನು ನಿಮ್ಮ ಜೊತೆ ಸೆಕೆಂಡ್ ಕಲರ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೋಗೆ ನಿಮಗೆ ಇಲ್ಲಿ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಆಲ್ ಓವರ್ ಸ್ಯಾರಿ ನೀವು ನೋಡ್ತಾ ಇದ್ದೀರಲ್ಲ ಗೋಲ್ಡ್ ಜರಿ ವೀವಿಂಗ್ ಬರ್ತಾ ಇದೆ. ಇದೇ ರೀತಿಯಾಗಿ ಮೇಲೆ ಕೆಳಗೆ ಎರಡು ಕಡೆನೂ ಕೂಡ ಗ್ರೀನ್ ಕಲರ್ ಬಾರ್ಡರ್ ಬರೋದ್ರಿಂದ ಸ್ಯಾರಿ ಅಂತೂ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಸ್ಯಾರಿ ಪಲ್ಲು ನೋಡ್ತಾ ಇದ್ದೀರಲ್ಲ ನೀವು, ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ಸ್ಯಾರಿ ಪಲ್ಲು ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಆಲಿವ್ ಗ್ರೀನ್ ಕಲರಿಗೆ ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಬರ್ತಾ ಇರುವಂತಹ ಸ್ಯಾರಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದ್ರ ಮೇಲೆ ಅಂತೂ ಗೋಲ್ಡ್ ಜರಿ ವೀವಿಂಗ್ ಬಂದಿರೋದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೀವು ಇಲ್ಲಿ ಕೆಳಗಡೆ ಯಾವ ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ದೀರಾ, bottle green colour, same colour combination ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಹಾಗೇನೆ ಪಲ್ಲು ಪಾರ್ಟ್ ಕೂಡ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಇಲ್ಲಿ ಟೀಲ್ ಬ್ಲೂ ಕಲರಿಗೆ ನೇವಿ ಬ್ಲೂ ಕಲರ್ ಬಾರ್ಡರ್ ಇರುವಂತಹ ಸ್ಯಾರಿ ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ ಸ್ಯಾರಿ ಅಂತಾನೆ ಹೇಳ್ಬೋದು. ಸೊ ವಿಡಿಯೋಗಿಂತ ಡೈರೆಕ್ಟ್ ಆಗಿ ನೋಡೋದಕ್ಕೆ ತುಂಬಾನೇ ಹೈಲೈಟ್ ಆಗಿದೆ ಸ್ಯಾರೀಸ್ ಎಲ್ಲಾನು ಕೂಡ. ಸೊ ಪಲ್ಲು ಪಾರ್ಟ್ ಸೇಮ್ ಬಾರ್ಡರ್ ನಿಮ್ಗೆ ಯಾವ ರೀತಿಯಾಗಿ ಬರ್ತಾ ಇದೆ ಅದೇ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ಟೀಲ್ ಬ್ಲೂ ಕಲರಿಗೆ ನಿಮಗೆ ನೇವಿ ಬ್ಲೂ ಬಾರ್ಡರ್ ಏನ್ ಬಂದಿದೆ ಆ ಸ್ಯಾರಿ ಅಂತೂ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಸ್ಯಾರಿನೂ ಕೂಡ ಅಷ್ಟೇ ಲೈಟ್ ವೇಟ್ ಆಗಿ ಇಲ್ಲ, ವೆಯ್ಟ್ ಇದೆ ಅಂತಾನೆ ಹೇಳ್ಬೋದು. ಸೊ ನೀವು ವೇರ್ ಮಾಡಿದಾಗ ಕೂಡ ಅಷ್ಟೇ ಸೆರಗು ಆಗಿರ್ಬೋದು ಮತ್ತೆ ನೆರಿಗೆ ಆಗಿರ್ಬೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಸ್ಯಾರಿ ಲೆಂತ್ ಕೂಡ ಅಷ್ಟೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು.
ಸೊ ನೆಕ್ಸ್ಟ್ ಕಲರ್ ಬಂದ್ಬಿಟ್ಟು ಪಿಂಕ್ ಕಲರಿಗೆ ನಮಗೆ ಇಲ್ಲಿ ವೈನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಇದು ಕೂಡ ಅಷ್ಟೇ ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಕಲರ್ಸ್ ಏನ್ ನೋಡ್ತಾ ಇದೀರಲ್ಲ ನೀವು, ಇದೆಲ್ಲಾನು ಕೂಡ ಟ್ರೆಂಡಿಂಗ್ ಕಲರ್ಸ್ ಆಗಿರುತ್ತೆ. ಅದರಲ್ಲೂ ಕೂಡ ಈ ಒಂದು ಕಲರ್ ಏನಿದೆ ಇದಂತೂ ತುಂಬಾನೇ ಹೈ ಡಿಮ್ಯಾಂಡಿಂಗ್ ಕಲರ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ Saree ಪಲ್ಲು ಏನ್ ಬರ್ತಾ ಇದೆ ಅಲ್ಲ, ಸೇಮ್ ವೈನ್ ಕಲರ್ ಅಲ್ಲೇನೆ ನಿಮ್ಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಹಾಗೇನೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ನೆಕ್ಸ್ಟ್ ಕಲರ್ ಬಂದ್ಬಿಟ್ಟು ರಾಯಲ್ ಬ್ಲೂ ಕಲರಿಗೆ ನಿಮ್ಗೆ ಇಲ್ಲಿ ಲೈಟ್ ಬ್ಲೂ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಸೊ ಈ Saree ಮೇಲೆ ಈ ಒಂದು ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು, ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಅದರಲ್ಲೂ ಕೂಡ ರಾಯಲ್ ಬ್ಲೂ ಕಲರ್ ಮೇಲೆ ಈ ರೀತಿಯಾಗಿ ಗೋಲ್ಡ್ ಜರಿ ವೀವಿಂಗ್ ಬಂದಿರೋಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ friends. So saree all over ಇದೇ ರೀತಿಯಾಗಿ ಗೋಲ್ಡ್ ಜರಿ ವೀವಿಂಗ್ ಇರೋದ್ರಿಂದ ಅಂತೂ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಸೆರಗು ಪಾರ್ಟ್ ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು, ಸೇಮ್ ಬಾರ್ಡರ್ ನಿಮ್ಗೆ ಯಾವ ರೀತಿ ಬಂದಿದೆ ಅದೇ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮ್ಗೆ ಸೆರಗು ಪಾರ್ಟ್ ಕೂಡ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮ್ಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಆಲ್ಮೋಸ್ಟ್ ಆಲ್ ಎಲ್ಲಾರು ಕೂಡ ಕೇಳೋದೇನೆ ಈ ಒಂದ್ ಕಲರ್ ಅಂತ. ಸೊ ಇವಾಗಂತೂ ಈ ತರ ಕ್ರೇಪ್ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ನೇವಿ ಬ್ಲೂ ಆಗಿರ್ಬೋದು ಅಥವಾ ರಾಯಲ್ ಬ್ಲೂ ಆಗಿರ್ಬೋದು, ಇದೆಲ್ಲ ಕಲರ್ಸ್ ಏನಿದೆ ಇದೆಲ್ಲ ಹೈ ಡಿಮ್ಯಾಂಡಿಂಗ್ ಕಲರ್ಸ್ ಅಂತಾನೆ ಹೇಳ್ಬೋದು. ಸೊ ಪ್ಯಾಟರ್ನ್ ಅಷ್ಟೇ ಕೇಳ್ತಾರೆ, ಈ ಒಂದು ಪ್ಯಾಟರ್ನ್ ಅಲ್ಲಿ ಈ ಒಂದು ಕಲರ್ ಕಾಂಬಿನೇಷನ್ ಇದೆಯಾ ಅಂತ. ಸೊ ಈ ಒಂದು ಕಲರ್ ಕಾಂಬಿನೇಷನ್ ಈ ಒಂದು ಪ್ಯಾಟರ್ನ್ ಅಲ್ಲಿ ನಾನು ತಗೊಂಡ್ ಬಂದಿರೋದು ಒಂದೇ ಕಲರ್. ಸೊ ಬೇಕು ಅಂತಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ಡಿಸ್ಟೆಂಪರ್ ಗ್ರೀನ್ ಕಲರಿಗೆ ನಿಮಗೆ ಇಲ್ಲಿ ನೇವಿ ಬ್ಲೂ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ Saree ಅಂತೂ ತುಂಬಾನೇ ಚೆನ್ನಾಗಿದೆ, ಒಂಥರ ರಿಚ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು ಕಲರ್ ಅಂತೂ. ಸೊ ವಿಡಿಯೋಗಿಂತ ಇದೆಲ್ಲ ಸ್ಯಾರೀಸ್ ಡೈರೆಕ್ಟ್ ಆಗಿ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ವೇರ್ ಮಾಡಿದಾಗಂತೂ ತುಂಬಾ ಪ್ರಿಟಿಯಾಗಿ ಕಾಣಿಸ್ತೀವಿ. ಸೊ ಸೇಮ್ ನಿಮಗೆ ಬಾರ್ಡರ್ ಯಾವ ಕಲರ್ ಬರ್ತಾ ಇದೆ, ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲೇ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ನೆಕ್ಸ್ಟ್ ಕಲರ್ ಬಂದ್ಬಿಟ್ಟು ರಯಾನ್ ಕಲರಿಗೆ ನಿಮಗೆ ಇಲ್ಲಿ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು Saree colour combination. So wear ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತೀರಾ. So bottle green colour border ಬರ್ತಾ ಇರೋದ್ರಿಂದ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಹಾಗೇನೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು Saree ಕೂಡ. ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ, ವೇರ್ ಮಾಡೋದಕ್ಕಂತೂ ತುಂಬಾ ಪ್ರಿಟಿಯಾಗಿ ಕಾಣಿಸ್ತೀರಾ. ಸೊ Saree ಆದ್ಮೇಲೆ ವೇರ್ ಮಾಡಿದಾಗಂತೂ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬಾ ಹೈಲೈಟ್ ಆಗಿ ಕಾಣಿಸ್ತಿರ್ತೀರಾ ಅಂತಾನೆ ಹೇಳ್ಬೋದು. ಸೊ ಥರ್ಡ್ ಪ್ಯಾಟರ್ನ್ ಸ್ಯಾರೀಸ್ ಅಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇರೋ ಲಾಸ್ಟ್ ಕಲರ್ ಬಂದ್ಬಿಟ್ಟು ಪೇಸ್ಟಲ್ ಗ್ರೀನ್ ಕಲರಿಗೆ ನಿಮ್ಗೆ ವೈನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಇದಂತೂ ಸೂಪರ್ ಆಗಿದೆ ಅಂತ ಹೇಳ್ಬೋದು Saree. ಸೊ ಮನೆ ಹತ್ರನೇ ಆಲ್ರೆಡಿ ಈ ಒಂದು ಕಲರ್ ಸೋಲ್ಡ್ ಔಟ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಸ್ಯಾರಿನ ನಾನು ಎರಡು ತಗೊಂಡ್ ಬಂದಿದ್ದೆ. ಸೊ ಈ ಒಂದು ಕಲರ್ ಇವಾಗ ಒಂದೇ ಇರೋದು. ಯಾರಾದ್ರೂ ಬೇಕು ಅಂತಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕು. Saree ಯಾವ ಕಲರ್ ನೋಡ್ತಾ ಇದೀರಲ್ಲ, ಪೇಸ್ಟಲ್ ಗ್ರೀನಿಗೆ ನಿಮ್ಗೆ ಇಲ್ಲಿ ವೈನ್ ಕಲರ್ ಬಾರ್ಡರ್ ಬರ್ತಾ ಇದೆ. ತುಂಬಾನೇ ರಿಚ್ ಆಗಿ ಇಲ್ಲಿ ಪಲ್ಲು ಪಾಟ್ ಬರ್ತಾ ಇದೆ.
So same wine colour combination ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಅದು ಕೂಡ ಅಷ್ಟೇ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಸೊ ಈ ಒಂದು ಕಲರ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಮನೆ ಹತ್ರ ಬಂದವರು ಕೂಡ ಅಷ್ಟೇ ಅದನ್ನ ವೇರ್ ಮಾಡಿ ನೋಡಿದ ತಕ್ಷಣ ತುಂಬಾ ಚೆನ್ನಾಗಿದೆ, ನನ್ಗೆ ಇದೇ ಕಲರ್ ಬೇಕು ಅಂತ ಅಂದ್ಬಿಟ್ಟು ಅವ್ರು ತಗೊಂಡು ಹೋದ್ರು. ಅದರಲ್ಲೂ ಕೂಡ ಈ ಒಂದು Saree ಮೇಲೆ ಈ ರೀತಿ ಗೋಲ್ಡ್ ಜರಿ ವೀವಿಂಗ್ ಬಂದಿರೋದ್ರಿಂದ ಅಂತೂ ತುಂಬಾನೇ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕಲರ್ ಅಂತೂ ಸಖತ್ತಾಗಿ ಮ್ಯಾಚ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನೂ ಒಂದು ಕಲರ್ ಇತ್ತು ಇದ್ರೊಳಗೆ, ರೆಡ್ಗೆ purple colour, same wine colour ಇಲ್ಲಿ ಏನ್ ಬಂದಿದೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ಬಂದಿತ್ತು, ರೆಡ್ಡಿಗೆ ವೈನ್ ಕಲರ್. ಸೊ ಅದು ಕೂಡ ಸೋಲ್ಡ್ ಔಟ್ ಆಯ್ತು. ಸೊ ಅದು ಇದ್ದಿದ್ರು ಅಂತೂ ತುಂಬಾ ಇಷ್ಟ ಪಡ್ತಾ ಇದ್ರಿ. ಇಲ್ಲಿ ಮನೆ ಹತ್ರನೇ ಆ ಒಂದು ಕಲರ್ ಸೋಲ್ಡ್ ಔಟ್ ಆಯ್ತು. ಸೊ ಈ ಒಂದು ಕಲರ್ ಕಾಂಬಿನೇಷನ್ ನಿಮ್ಗೆ ಏನಾದರೂ ಬೇಕು ಅಂತ ಅಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕು. ಈಗ ಸದ್ಯಕ್ಕೆ ನಾನು ನಿಮ್ಮ ಜೊತೆ ಥರ್ಡ್ ಪ್ಯಾಟರ್ನ್ ಸ್ಯಾರೀಸಲ್ಲಿ 9 ಕಲರ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಕಲರ್ ಕಾಂಬಿನೇಷನ್ಸು ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾವ್ದಾದ್ರು Saree ನಿಮಗೆ ಬೇಕು ಅಂತ ಅಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕು. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಇವಾಗ ನಾನು ನಿಮ್ಮ ಜೊತೆ ಫೋರ್ತ್ ಪ್ಯಾಟರ್ನ್ ಸ್ಯಾರೀಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಒಂದಕ್ಕಿಂತ ಒಂದು ಕಲರ್ ಅಂತೂ ಸಖತ್ತಾಗಿದೆ. ಅದರಲ್ಲೂ ಕೂಡ ಬಾರ್ಡರ್ ಡಿಸೈನ್ ಏನ್ ಬಂದಿದೆ ಅಲ್ವಾ, ಸೊ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಟೀಲ್ ಬ್ಲೂ ಕಲರಿಗೆ ನಿಮ್ಗೆ ಇಲ್ಲಿ ನೇವಿ ಬ್ಲೂ ಬಾರ್ಡರ್ ಬರ್ತಾ ಇದೆ. ಅದ್ರ ಮೇಲೆ ಗೋಲ್ಡ್ ಜರಿ ವೀವಿಂಗ್ ಅಂತೂ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ Saree ಬಂದ್ಬಿಟ್ಟು ನಿಮ್ಗೆ ಕ್ರೇಪ್ ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು Saree ಅಂತೂ. ಸೊ ಎಲ್ಲಾ ಪ್ಯಾಟರ್ನ್ ಸ್ಯಾರೀಸ್ ಅಲ್ಲೂ ಕೂಡ ನಿಮಗೆ ಒಂದಷ್ಟು ಡಿಸೈನ್ಸ್ ನ ಕೂಡ ಶೇರ್ ಮಾಡ್ಕೊಂಡಿದೀನಿ. ಅದೇ ಸೇಮ್ ಕಲರ್ ಕಾಂಬಿನೇಷನ್ಸ್ ಅಲ್ಲೇನೆ ನಿಮ್ಗೆ ಡಿಸೈನ್ಸ್ ಕೂಡ ಚೇಂಜ್ ಇದೆ. ಬಾರ್ಡರ್ ಏನ್ ನೋಡ್ತಾ ಇದ್ದೀರಾ, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಪಲ್ಲು ಪಾರ್ಟ್ ಅಂತೂ ಫುಲ್ ರಿಚ್ ಆಗಿದೆ ಅಂತ ಹೇಳ್ಬೋದು. ಸೊ ಅದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೊ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮ್ಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ಅದು ಕೂಡ ಅಷ್ಟೇ ತುಂಬಾನೇ ರಿಚ್ ಆಗಿ ಇದೆ ಅಂತ ಹೇಳ್ಬೋದು. ಸೊ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಈವನ್ ಪ್ಯಾಟರ್ನ್ ಸ್ಯಾರೀಸ್ ಅಲ್ಲಿ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಕ್ರೇಪ್ ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ಯಾರಿಗಾದ್ರೂ ತುಂಬಾ ಜಾಸ್ತಿ ಗೋಲ್ಡ್ ಜರಿ ವೀವಿಂಗ್ ಬೇಡ, ಸ್ವಲ್ಪ ಲೈಟ್ ಆಗಿರ್ಬೇಕು, ಗೋಲ್ಡ್ ಜರಿ ವೀವಿಂಗ್ ಅಂತೂ ತುಂಬಾ ಸಿಂಪಲ್ ಆಗಿ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ನೀವು ಈ ಒಂದು ಪ್ಯಾಟರ್ನ್ ಸ್ಯಾರೀಸ್ ನ ಚೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಕಲರ್ಸ್ ಎಲ್ಲಾನು ಕೂಡ ಈ ಒಂದು ಸ್ಯಾರೀಸ್ ಅಲ್ಲಿ. ಸೊ ಫಸ್ಟ್ ಕಲರ್ ನೀವೇನ್ ನೋಡ್ತಾ ಇದ್ದೀರಾ, ಟೀಲ್ ಬ್ಲೂ ಕಲರ್ಗೆ ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಪ್ರೈಸ್ ನೆಲ್ಲನೂ ಕೂಡ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ಹಾಗೇನೆ ಈ ಒಂದು ಸ್ಯಾರಿನ ನೀವು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಮೆಜಂತಾ ಪಿಂಕ್ಗೆ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ರಾಣಿ ಪಿಂಕಿಗೆ ನೇವಿ ಬ್ಲೂ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ದೀಪಾವಳಿ ಹಬ್ಬಕ್ಕೆಲ್ಲ ಈ Saree ವೇರ್ ಮಾಡಿದ್ರಂತೂ ತುಂಬಾನೇ ಪ್ರಿಟಿಯಾಗಿ ಕಾಣಿಸ್ತೀವಿ. ಸೊ ಸಖತ್ತಾಗಿದೆ ಸ್ಯಾರಿನೂ ಕೂಡ. ಸೊ ನಮ್ಮಮ್ಮನ ಹತ್ರ ಸೇಮ್ ಕಲರ್ Saree ಕಾಂಬಿನೇಷನ್ ಅಲ್ಲಿ ರೇಷ್ಮೆ ಸೀರೆ ಇದೆ. ಸೊ ಅದೇ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಮ್ಗೆ ಇಲ್ಲಿ ಕ್ರೇಪ್ ಸಿಲ್ಕ್ ಮೆಟೀರಿಯಲ್ ಸಿಗ್ತಾ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ರೆ ನೀವು ಈ ಸ್ಯಾರಿನ ಬೈ ಮಾಡ್ಬೋದು. ಸೊ ಪಲ್ಲು ಪಾಟ್ ನೋಡ್ತಾ ಇದೀರಲ್ಲ ಯಾವ ರೀತಿಯಾಗಿ ಬರ್ತಾ ಇದೆ, ಫುಲ್ ಗ್ರ್ಯಾಂಡ್ ಆಗಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲೇನೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಅದು ಕೂಡ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೀವು ಸ್ಟಿಚ್ ಮಾಡಿಸಿ ವೇರ್ ಮಾಡಿದಾಗ ಕೂಡ ತುಂಬ ಸಿಂಪಲ್ ಆಗಿ ಪ್ರಿಟಿಯಾಗಿ ಕಾಣಿಸ್ಬೇಕು, ಒಂದೊಳ್ಳೆ Saree ಬೇಕು ಅಂತ ಅಂದರೆ ನೀವು ಈ ಸ್ಯಾರಿನ ಚೂಸ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ Saree ಬಂದ್ಬಿಟ್ಟು ಪೇಸ್ಟಲ್ ಗ್ರೀನ್ ಕಲರಿಗೆ ನಿಮಗೆ ಇಲ್ಲಿ ವೈನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಈ Saree ಬಂದ್ಬಿಟ್ಟು ಪೇಸ್ಟಲ್ ಗ್ರೀನ್ ಕಲರಿಗೆ ನಮಗೆ ಇಲ್ಲಿ ವೈನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅವಾಗಲೇ ಹೇಳ್ದಂತೆ ನಾನು ಈ ಕಲರ್ ಕಾಂಬಿನೇಷನ್ ತುಂಬಾನೇ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಸೇಮ್ ಕಲರ್ ಕಾಂಬಿನೇಷನ್ ಇರಲಿ ಅಂತ ಅಂದ್ಬಿಟ್ಟು ಒಂದೆರಡು ಪ್ಯಾಟರ್ನ್ ಅಲ್ಲಿ ಬೇರೆ ಬೇರೆ ರೀತಿಯಾಗಿ ಕೂಡ ತಗೊಂಡ್ ಬಂದಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಪಲ್ಲು ಪಾಟ್ ಈ ರೀತಿಯಾಗಿ ಬರ್ತಾ ಇದೆ. ಹಾಗೇನೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಪೀಸ್ ಆಗಿರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಸ್ಯಾರಿನೂ ಕೂಡ. ನೀವೇನಾದ್ರು ಬೈ ಮಾಡಬೇಕು ಅಂತಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಆರ್ಡರ್ ಪ್ಲೇಸ್ ಮಾಡ್ಕೊಳ್ತೀನಿ ಅಂತ ಅಂದ್ರೆ ನಿಜ ಸಿಗಲ್ಲ, ಬೇಗನೆ ಆರ್ಡರ್ ಬುಕ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬುಕ್ ಮಾಡ್ಕೊಂಡ್ರೆ ನೀವು ನಿಮಗೆ ಈ Saree ಸಿಗುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಮಸ್ಟರ್ಡ್ ಯೆಲ್ಲೋ ಕಲರಿಗೆ ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಇದೆಲ್ಲ ಬಂದ್ಬಿಟ್ಟು ಟ್ರೆಡಿಷನಲ್ ಕಲರ್ಸ್ ಆಗಿರೋದ್ರಿಂದ ನಾವು ವೇರ್ ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತೀವಿ. ಅದರಲ್ಲೂ ಕೂಡ ಹಬ್ಬಗಳ ಟೈಮಲ್ಲಿ ಈ ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಸೊ ಈ Saree ಏನು ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾನೇ ಹೈಲೈಟ್ ಆಗಿ ಕಾಣ್ತಾ ಇದೆ. ಹಾಗೇನೆ ಪಲ್ಲು ಪಾರ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಇದೆ. ಪಲ್ಲು ಪಾರ್ಟ್ ಗ್ರೀನ್ ಕಲರ್ ಅಲ್ಲಿ ಪಲ್ಲು ಪಾರ್ಟ್ ಬರ್ತಾ ಇದೆ, ಬಾಟಲ್ ಗ್ರೀನ್ ಕಲರ್ ಅಲ್ಲಿ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಬಾಟಲ್ ಗ್ರೀನ್ ಕಲರ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ತುಂಬಾ ಹೈಲೈಟಿಂಗ್ ಆಗಿ ಇದೆ ಅಂತ ಹೇಳ್ಬೋದು Saree, ಹಾಗೇನೆ ಬ್ಲೌಸ್ ಕೂಡ. ಸೊ ಈ ರೀತಿಯಾಗಿ ಇದೆ ಫ್ರೆಂಡ್ಸ್, ಯೆಲ್ಲೋಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರುವಂತಹ Saree. So next colour combination ಬಂದ್ಬಿಟ್ಟು ಬಾಟಲ್ ಗ್ರೀನ್ ಕಲರಿಗೆ ನಿಮಗೆ ಇಲ್ಲಿ ರೆಡ್ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಎಲ್ಲ ಪ್ಯಾಟರ್ನಲ್ಲೂ ಕೂಡ ನಾನು ಈ ಒಂದು ಕಲರ್ ಕಾಂಬಿನೇಷನ್ನ ತೊಗೊಂಡು ಬಂದಿದ್ದೀನಿ. ಯಾಕಂತಂದರೆ ಇದೆಲ್ಲ ಫಾಸ್ಟ್ ಮೂವಿಂಗ್ ಕಲರ್, ಸೊ ಹಾಗಾಗಿ ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಬಾಟಲ್ ಗ್ರೀನಿಗೆ ರೆಡ್ ಬಾರ್ಡರ್ ಬಂದ್ರಂತೂ ಫುಲ್ಲು ರಿಚ್ ಆಗಿ ಕಾಣಿಸುತ್ತೆ. ಹಾಗೆಯೇ ಸೇಮ್ ಕಲರ್ ಕಾಂಬಿನೇಷನಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ಬ್ಲೌಸ್ ಪೀಸ್ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ರೆಡ್ ಕಲರ್ ಬಾರ್ಡರ್ ಇರುವಂತಹ ಬ್ಲೌಸ್ ಪೀಸ್ ಬರ್ತಾ ಇದೆ. ಸೊ ಎರಡು ಕಡೆನೂ ಕೂಡ ನಿಮಗೆ ಇಲ್ಲಿ ಬ್ಲೌಸ್ ಪೀಸಲ್ಲಿ ಬಾರ್ಡರ್ ಬರ್ತಾ ಇರೋದ್ರಿಂದ ನೀವು ಸ್ಲೀವ್ಸಿಗೆ ತುಂಬಾ ಚೆನ್ನಾಗಿ ವರ್ಕ್ ಮಾಡಿಸಿ ಕೂಡ ವೇರ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಸ್ಟಿಚಿಂಗ್ ಕೂಡ. ಸೊ ಪಲ್ಲು ಪಾರ್ಟ್ ಅಂತೂ ಫುಲ್ ಗ್ರ್ಯಾಂಡ್ ಆಗಿ ಇದೆ. ಸೊ ಫಸ್ಟೇ ಹೇಳ್ದಾಗೆ ಇದೆಲ್ಲ ಫಾಸ್ಟ್ ಮೂವಿಂಗ್ ಕಲರ್ಸ್ ಆಗಿರೋದ್ರಿಂದ ಬೇಗನೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ಆಮೇಲೆ ಲೇಟ್ ಆದರೆ Saree ಸಿಗಲ್ಲ. ಸೊ ಮತ್ತೆ ಬೇಕು ಅಂತಂದರೆ ಬೇರೆ ಪ್ಯಾಟ್ರನಲ್ಲಿ ಸೇಮ್ ಕಲರ್ ಕಾಂಬಿನೇಷನ್ ಸಿಗುತ್ತೆ. ಬೇಗನೆ ಈ Saree ಬೇಕು ಅಂತಂದರೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ Saree ಅಂತೂ ತುಂಬಾ ಚೆನ್ನಾಗಿದೆ.
ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದರೆ ಇದಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ರಯಾನ್ ಕಲರಿಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರೋದ್ರಿಂದ Saree ಅಂತೂ ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ. ಸೊ ವಿಡಿಯೋಗಿಂತ ಡೈರೆಕ್ಟ್ ಆಗಿ ಈ Saree ಅಂತೂ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಸ್ಯಾರಿನ ಕೂಡ ಓಪನ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಬಾಟಲ್ ಗ್ರೀನ್ ಕಲರಲ್ಲೇ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಬಟ್ ಈ ಕಲರ್ ಕಾಂಬಿನೇಷನ್ ಏನಿದೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಇದೆಲ್ಲ ನೀವು ಸಿಂಪಲ್ ಆಗಿ ರೆಡಿ ಆಗ್ಬಿಟ್ಟು ವೇರ್ ಮಾಡಬೇಕು ಈ ತರ ಸ್ಯಾರೀಸ್ ಅಂತ ಅಂದ್ರೆ ನಿಜ ತುಂಬಾ ಹೈಲೈಟಿಂಗ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇದು ಫುಲ್ ಬಟರ್ ಸಾಫ್ಟ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಎಲ್ಲಾ ಸ್ಯಾರೀಸ್ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಯಾರೀಸೇ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿದೆ. ಎಲ್ಲಾನು ಕೂಡ ಒಳ್ಳೆ ಬಟರ್ ಸಾಫ್ಟ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ನೋಡೋಣ. ಸೊ ಇದು ಬಂದ್ಬಿಟ್ಟು ನೋಡ್ತಾ ಇದ್ದೀರಾ ಅಲ್ಲ, ಡಿಸ್ಟೆಂಪರ್ ಗ್ರೀನ್ ಕಲರಿಗೆ ನಿಮಗೆ ಇಲ್ಲಿ ನೇವಿ ಬ್ಲೂ ಕಲರ್ ಬಾರ್ಡರ್ ಬರುವಂತಹ Saree ಇದೆ. ಕಲರ್ ಅಲ್ಲಿ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ಬ್ಲೌಸ್ ಪೀಸ್ ಕೂಡ ಅಷ್ಟೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸಿಂಪಲ್ ಆಗಿ ಬಂದ್ರು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ಇದನ್ನ ಸ್ಟಿಚ್ ಮಾಡಿಸಿ ವೇರ್ ಮಾಡಿದಾಗ. ಸೊ ಈ ರೀತಿಯಾಗಿ ಬ್ಲೌಸ್ ಪೀಸ್ ಬರ್ತಾ ಇದೆ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ರೆ ಆಲಿವ್ ಗ್ರೀನ್ ಕಲರಿಗೆ ನಿಮಗೆ ಇಲ್ಲಿ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಇರುವಂತಹ Saree ಬರ್ತಾ ಇದೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. Saree ತುಂಬಾ ಹೈಲೈಟಿಂಗ್ ಕಲರ್ ಅಂತಾನೆ ಹೇಳ್ಬೋದು. ಇದೆಲ್ಲ ತುಂಬಾನೇ ರೇರ್ ಕಲರ್ ಆಗಿದೆ, ಹಾಗೇನೆ ಟ್ರೆಡಿಷನಲ್ ಕಲರ್ಸ್ ಅಂತಾನೆ ಹೇಳ್ಬೋದು. So bottle green colour border ಏನ್ ಬರ್ತಾ ಇದೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಹಾಗೇನೆ ಪಲ್ಲು ಪಾಟ್ ನೋಡ್ತಾ ಇದೀರಲ್ಲ ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ಅಂತ. ಸೊ ಇದು ಬಂದ್ಬಿಟ್ಟು ಪಲ್ಲು ಪಾರ್ಟ್ ಆಗಿರುತ್ತೆ. ಹಾಗೇನೆ ಬ್ಲೌಸ್ ಪೀಸ್ ಬಂದ್ರೆ ಈ ಕಲರ್ ಕಾಂಬಿನೇಷನ್ ಅಲ್ಲಿ ಅಂದ್ರೆ ಬಾಟಲ್ ಗ್ರೀನ್ ಕಲರ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ರಾಯಲ್ ಬ್ಲೂ ಕಲರಿಗೆ ನಿಮ್ಗೆ ಇಲ್ಲಿ ಲೈಟ್ ಬ್ಲೂ ಕಲರ್ ಬಾರ್ಡರ್ ಇರುವಂತಹ Saree ಬರ್ತಾ ಇದೆ. ಸೊ ಎಲ್ಲಾ ಪ್ಯಾಟರ್ನ್ ಅಲ್ಲಿನೂ ಕೂಡ ನಾನು ಈ ಸೇಮ್ ಕಲರ್ ಕಾಂಬಿನೇಷನ್ ನ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ಈ ಪ್ಯಾಟರ್ನ್ ಅಲ್ಲಿ ಈ ಒಂದು Saree ಕಲರ್ ಕಾಂಬಿನೇಷನ್ ಏನ್ ಬಂದಿದೆ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಸೇಮ್ ನಿಮ್ಗೆ ಮೈಸೂರು Silk saree ತರನೇ ಕಾಣಿಸ್ತಾ ಇದೆ. ಬ್ಲೂ ಕಲರ್ ಅಲ್ಲೇನೆ ನಿಮಗೆ ಪಲ್ಲು ಪಾರ್ಟ್ ಕೂಡ ಬರ್ತಾ ಇದೆ. ಹಾಗೇನೆ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇನೆ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರ್ತಾ ಇದೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಫಸ್ಟೇ ಹೇಳ್ದಾಗೆ ಈ ಕಲರ್ ಕಾಂಬಿನೇಷನ್ ಏನಿದೆ ಎಲ್ಲಾ ಪ್ಯಾಟರ್ನ್ ಅಲ್ಲೂ ಕೂಡ ಬೇಗನೆ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಅದರಲ್ಲೂ ಕೂಡ ಫಸ್ಟ್ಗೆ ಎಲ್ಲರೂ ಕೇಳೋ ಅಂಥದ್ದು ಬಂದ್ಬಿಟ್ಟು ನೇವಿ ಬ್ಲೂ ಕಲರಿಗೆ ಕಾಂಬಿನೇಷನ್ ಇದೆಯಾ ಅಂತ. ಹಾಗೇನೆ ನೇವಿ ಬ್ಲೂ ಕಲರಿಗೆ ನನ್ನ ಹತ್ರ ಇರೋದು ಬಂದ್ಬಿಟ್ಟು ಈಗ ಸದ್ಯಕ್ಕೆ ಪಿಂಕ್ ಕಲರ್ ಬಾರ್ಡರ್ ಇರುವಂತಹ Saree. ಸೊ ರಾಯಲ್ ಬ್ಲೂಗೆ ಈ ರೀತಿಯಾಗಿ ಲೈಟ್ ಬ್ಲೂ ಕಲರ್ ಕಾಂಬಿನೇಷನ್ ಇರುವಂತಹ Saree ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಈ ಒಂದು Saree ನಿಮಗೆ ಬೇಕು ಅಂತಂದ್ರೆ ಬೇಗನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೇಕು. ಸೊ ನಾಲ್ಕನೇ ಪ್ಯಾಟರ್ನ್ ಅಲ್ಲಿ ಲಾಸ್ಟ್ ಕಲರ್ ಕಾಂಬಿನೇಷನ್ ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಕಲರ್ ಕಾಂಬಿನೇಷನ್ ಏನ್ ನೋಡ್ತಾ ಇದೀರಲ್ಲ, ನಿಮ್ಗೆ ಬೇಬಿ ಪಿಂಕ್ಗೆ ನಿಮಗೆ ವೈನ್ ಕಲರ್ ಕಾಂಬಿನೇಷನ್ ಬರ್ತಾ ಇದೆ. ಸೊ ಇದಂತೂ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಎಲ್ಲಾ ಪ್ಯಾಟರ್ನ್ ಅಲ್ಲೂ ಕೂಡ ಈ ಒಂದು ಕಲರ್ ಕಾಂಬಿನೇಷನ್ ಇದೆ. ಸೊ ಇದಂತೂ ತುಂಬಾನೇ ರಿಚ್ ಆಗಿದೆ ಅಂತ ಹೇಳ್ಬೋದು ಈ ಕಲರ್ ಕಾಂಬಿನೇಷನ್. ಹಾಗೇನೆ ನಿಮಗೆ ಮೈಸೂರು ಸಿಲ್ಕಲ್ಲಿ ಏನು ನೀವು ಕಲರ್ ಕಾಂಬಿನೇಷನ್ ಬೇಕು ಅಂತ ಹುಡುಕ್ತಿರ್ತೀರ ಅಲ್ವಾ, ತುಂಬಾನೇ ಸಾಫ್ಟ್ ಆಗಿ ಇದೆ. ನೀವು ಇದನ್ನ ವೇರ್ ಮಾಡಿದಾಗಂತೂ ತುಂಬಾನೇ ಪ್ರಿಟಿಯಾಗಿ ಕಾಣಿಸ್ತೀರಾ. ಸೊ ನೋಡ್ತಾ ಇದೀರಲ್ಲ ಪಲ್ಲು ಪಾಟ್ ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು. ಸೊ ಗ್ರ್ಯಾಂಡ್ ಆಗಿ ಪಲ್ಲು ಪಾಟ್ ಬರ್ತಾ ಇದೆ. ಹಾಗೇನೆ ನೀವು ಇಲ್ಲೇನ್ ನೋಡ್ತಾ ಇದ್ದೀರಾ ಬ್ಲೌಸ್ ಪೀಸ್ ಕೂಡ ಅಷ್ಟೇ ಈ ರೀತಿಯಾಗಿ ನಿಮಗೆ ಬ್ಲೌಸ್ ಪೀಸ್ ಬರ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಸ್ಯಾರಿನೂ ಕೂಡ. ಸೊ ಇದೆಲ್ಲಾನು ಕೂಡ ರೇರ್ ಕಲರ್ ಕಾಂಬಿನೇಷನ್ಸ್ ಆಗಿರುತ್ತೆ. ನನ್ನ ಹತ್ರ ಇದೆಲ್ಲ ಫಾಸ್ಟ್ ಮೂವಿಂಗ್ ಕಲರ್ಸ್ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಬೇಗನೆ ನಿಮಗೆ ಈ Saree ಬೇಕು ದೀಪಾವಳಿ ಹಬ್ಬಕ್ಕೆ ಅಂತ ಅಂದ್ರೆ ಬೇಗ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಯಾವ ಕಲರ್ ಕಾಂಬಿನೇಷನ್ ಬೇಕು ಸ್ಕ್ರೀನ್ಶಾಟ್ ತೆಗೆದು ನನಗೆ DM ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, 4 ಪ್ಯಾಟರ್ನ್ ಸ್ಯಾರೀಸ್ನ ನಾನು ಈ ಒಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲಾ ಪ್ಯಾಟರ್ನ್ಸು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ದೀಪಾವಳಿ ಆಫರ್ಗೋಸ್ಕರನೇ ನಾನು ಈ ಒಂದು ಸ್ಯಾರೀಸ್ನ ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಕೊಡ್ತಾ ಇರೋದು ಅಂತಾನೆ ಹೇಳ್ಬೋದು. ಸೊ ಕ್ವಾಲಿಟಿ ಮೆಟೀರಿಯಲ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾವುದು ಕೂಡ ಲೋ ಕ್ವಾಲಿಟಿ ಮೆಟೀರಿಯಲ್ಸ್ ಇಲ್ಲ. ಸೊ ಎಲ್ಲಾನು ಕೂಡ ಕ್ವಾಲಿಟಿ ಮೆಟೀರಿಯಲ್ಸೇನೆ. ಸೊ ತುಂಬಾನೇ ಚೆನ್ನಾಗಿದೆ ಒಂದೊಂದು ಕಲರ್ ಕಾಂಬಿನೇಷನ್ಸು ಕೂಡ. ಹಾಗೇನೆ ನಿಮ್ಗೆ ಯಾವ್ದಾದ್ರು ಸ್ಯಾರೀಸ್ ತುಂಬಾ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ಸ್ ಕೂಡ ಇಷ್ಟ ಆಯಿತು ಅಂತ ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ನಂಬರ್ಗೆ DM ಮಾಡಿ, ಹಾಗೇನೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ಸ್ ಇರೋದ್ರಿಂದ ಬೇಗನೆ ಆರ್ಡರ್ಸ್ನ ಪ್ಲೇಸ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಜನ ಏನು ಮಾಡ್ತಾರೆ, ನಾಳೆ ಪ್ಲೇಸ್ ಮಾಡೋಣ ಆರ್ಡರ್, ನಾಡಿದ್ದು ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ಮುಂದಕ್ಕೆ ಹಾಕೊಂಡು ಹೋಗ್ತೀರಾ, ಮತ್ತೆ ಆ ಸ್ಯಾರೀಸ್ನ ಕೇಳಿದಾಗ ಸ್ಟಾಕ್ ಔಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಮುಂಚಿತವಾಗಿಯೇ ನೀವು ಸ್ಯಾರೀಸ್ ಬೇಕು ಅಂತಂದರೆ ಬುಕ್ ಮಾಡ್ಕೊಳ್ಳಿ. ಮತ್ತೆ ಇದೇ ಕಲರ್ ಕಾಂಬಿನೇಷನ್ಸ್ ಹಾಗೆಯೇ ಇದೇ ಪ್ಯಾಟರ್ನಲ್ಲಿ ಸೀರೆ ಬೇಕು ಅಂತಂದರೆ ಸಿಗೋದಿಲ್ಲ. ಅದೆಲ್ಲ ಕಲರ್ ಕಾಂಬಿನೇಷನ್ ಸದ್ಯಕ್ಕಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈ ಒಂದು ವಿಡಿಯೋನಲ್ಲಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.